ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೇನೆ. ಈ ದಿನ ನಿಮಗೊಂದು ವಿಚಾರವನ್ನು ತಂದಿದ್ದೇನೆ. ಈ ದಿನದ ವಿಚಾರ ಅಂತಂದರೆ ಮಾಂಗಲ್ಯ ಸರ ನಿಮಗೆ ಗೊತ್ತು. ಮಾಂಗಲ್ಯ ಸರದಲ್ಲಿ ತಾಳಿಯ ಆಚೆ ಈಚೆ ಹವಳ ಮತ್ತು ಕರಿಮಣಿ ಯಾಕೆ ಹಾಕ್ತಾರೆ, ಯಾಕೆ ಸೇರಿಸ್ತಾರೆ, ಅದನ್ನೇ ಯಾಕೆ ಸೇರಿಸ್ತಾರೆ? ಬೇರೆ ಯಾವುದಾದ್ರೂ ಸೇರಿಸ್ಬೋದಾಗಿತ್ತಲ್ಲ. ಕೇವಲ ಹವಳ ಮತ್ತು ಕರಿಮಣಿ ಇವುಗಳನ್ನು ಆ ತಾಳಿಯ ಆಚೀಚೆ ಹಾಕಿದಾಗ ಮಾತ್ರ ಅದು ಮಾಂಗಲ್ಯ ಸರ ಅನ್ನಿಸ್ಕೊಳ್ಳುತ್ತೆ. ಬೇರೆ ಯಾವ ಮಣಿಗಳನ್ನು ಹಾಕಿದರೂ ಅದು ಮಾಂಗಲ್ಯ ಸರ ಅನ್ನಿಸ್ಕೊಳ್ಳೋದಿಲ್ಲ. ಹಾಗಾದರೆ ಯಾಕೆ ಯಾಕೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಹೇಳ್ತವೆ. ಕೆಲವರು ಸಂಪ್ರದಾಯಬದ್ಧವಾಗಿ ಧಾರ್ಮಿಕ ರೀತಿಯಲ್ಲಿ ನಿಮಗೆ ಹೇಳಬಹುದು. ಧಾರ್ಮಿಕ ಶಾಸ್ತ್ರದ ಪ್ರಕಾರ ಹೇಳಕ್ಕೆ ಹೋದರೆ ಬಹಳಷ್ಟು ಮಾತುಗಳನ್ನು ಹೇಳ್ಬೋದು, ಆದರೆ ತುಂಬ ಉದ್ದ ಆಗುತ್ತೆ. ಅದು ಬೇಡ, ನಮಗೆ ವೈಜ್ಞಾನಿಕ ಕಾರಣ ಬೇಕು. ವೈಜ್ಞಾನಿಕವಾಗಿ ಯಾಕೆ ಹವಳ ಮತ್ತು ಕರಿಮಣಿಯನ್ನು ಇದರ ಜೊತೆಗೆ ಸೇರಿಸ್ತಾರೆ ಅನ್ನೋದ್ರ ಬಗ್ಗೆ. ಅದಕ್ಕೂ ಮೊದಲು ನಾವು ಅದರ ಮೂಲವನ್ನು ತಡ್ಕಾಡಿ ನೋಡೋಣ. ಈಗ ಮದುವೆ ವಿವಾಹಕ್ಕಾಗಿ ನೋಡಬೇಕು ಅಂತಂದರೆ, ವಿವಾಹದಲ್ಲಿ ಹೆಣ್ಣಿನ ಜಾತಕದಲ್ಲಿ ಕುಜದೋಷನೋ ಶನಿ ದೋಷನೋ ಇದೆಯೋ ಅಂತ ನೋಡ್ತಾರೆ. ಕುಜದೋಷ ಅಥವಾ ಶನಿ ದೋಷ ಇದ್ದಲ್ಲಿ ವಿವಾಹ ವಿಳಂಬ ಆಗುತ್ತೆ, ಅಡೆತಡೆ ಬರುತ್ತೆ, ಕಂಟಕಗಳಾಗುತ್ತೆ. ಹೆಣ್ಣಿಗೆ ಮಾಂಗಲ್ಯ ಸ್ಥಾನ ಸರಿ ಇಲ್ಲದೆ ಇದ್ದಲ್ಲಿ ಗಂಡ ಅಕಸ್ಮಾತ್ ಏನಾದರೂ ಆಗ್ಬೋದು. ಇದಕ್ಕೆಲ್ಲ ಕಾರಣ ಕುಜ ಆಗ್ತಾನೆ ಅಥವಾ ಶನಿ ಆಗ್ತಾನೆ ಕಾರಣ ಅಂಥೇಳಿ ಎರಡೂ ಗ್ರಹಗಳನ್ನು ನೋಡ್ತಾರೆ. ಎರಡೂ ಗ್ರಹಗಳನ್ನು ನೋಡಿದಲ್ಲಿ ಕುಜದೋಷ ಹೇಗೆ ಬರುತ್ತೆ? ಲಗ್ನದಿಂದ ಅಥವಾ ಚಂದ್ರನಿಂದ ಅಥವಾ ಶುಕ್ರನಿಂದ. 1, 2, 4, 5, 7, 8, 12ನೇ ಮನೆಗಳಲ್ಲಿ ಮಂಗಳ ಇದ್ದರೆ ಅದು ಕುಜದೋಷ ಅನ್ನಿಸ್ಕೊಳ್ಳುತ್ತೆ. ಅದೇ ರೀತಿ ಶನಿ 6, 8, 12ರಲ್ಲಿದ್ದೋ ಅಥವಾ ನೀಚರಸ್ತ ರಾಶಿಯಲ್ಲಿದ್ದಾಗಲೋ ಈ ರೀತಿಯಲ್ಲಿ ಕೂಡಿ ಬಂದ ಇದ್ದಾಗ ಅದು ಶನಿ ದೋಷ ಅನ್ನಿಸ್ಕೊಳ್ಳುತ್ತೆ. ಅದಕ್ಕಾಗಿ ಏನು ಮಾಡ್ತಾರೆ, ಕುಜದೋಷ ನಿವಾರಣೆಗೆ ಸಾಕಷ್ಟು ರೀತಿಯ ವಿಧಾನಗಳಿವೆ. ಅವುಗಳನ್ನು ಹೋಮ, ಪೂಜೆ, ಹವನ ಮುಂತಾದವುಗಳ ರೀತಿಯಲ್ಲಿ ನಿವಾರಣೆ ಮಾಡಿಕೊಳ್ತಾರೆ. ಅದು ಕುಜದೋಷ ಅನ್ನಿಸ್ಕೊಳ್ಳುತ್ತೆ. ನಮ್ಮ ಜ್ಯೋತಿಷಾಸ್ತ್ರವನ್ನು ನಮಗೆ ಧಾರೆ ಎರೆದಂತಹ ಮಹಾಮಹಿಮರಾದಂತಹ ಪರಾಶರ ಮಹರ್ಷಿಗಳು ನಮಗೆ ತಮ್ಮ ಗ್ರಂಥದಲ್ಲಿ ಅಥವಾ ಅವರೇ ಯಾವುದೇ ಕಾರಣಕ್ಕೂ ಜಾತಕದಲ್ಲಿ ದೋಷಗಳ ಬಗ್ಗೆ ಅವರು ಹೇಳಿಲ್ಲ. ನಂತರದ ವಿದ್ವಾಂಸರು ಕೆಲವು ದೋಷಗಳನ್ನು ನಮಗೆ ಪರಿಚಯಿಸಿದ್ದಾರೆ. ಅವು ಎಷ್ಟರ ಮಟ್ಟಿಗೆ ಸತ್ಯ ಅಸತ್ಯ ಅನ್ನೋದು ನೀವೇ ಕಂಡುಕೊಳ್ಕೋಬೇಕು. ಆದರೆ ಎಲ್ಲ ಪ್ರತಿಯೊಬ್ಬರೂ ಭಯಪಡುವುದಂತೂ ಸತ್ಯ. ಹೀಗೆ ಭಯಪಡುವುದಕ್ಕೆ ಕಾರಣ ಕುಜ ಹಾಗಿದ್ದರೆ ಮದುವೆ ಆಗಲ್ಲ ಅಥವಾ ಗಂಡ ಸತ್ತೋಗ್ತಾನೆ ಹೀಗೆ ಅಂತ ನೋಡ್ತಾರೆ. ಹೆಣ್ಣಿಗಾದರೆ ಮಾಂಗಲ್ಯ ಸ್ಥಾನವನ್ನು ನೋಡಬೇಕು ಅಂದರೆ ಕುಜನನ್ನು, ಗಂಡಿಗಾದರೆ ಶುಕ್ರನನ್ನು ನೋಡ್ತಾರೆ. ಈಗ ಮೊದಲೇ ನಾನು ಹೇಳಿದೆ, ಈ ದೋಷಗಳನ್ನು ನಾವು ಅಷ್ಟಾಗಿ ಪರಿಗಣಿಸಬಾರದು, ಅವು ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಕೊಡೋದಿಲ್ಲ ಅಂಥೇಳಿ. ಹಾಗಿದ್ದಾಗ ಈ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ವಿವಾಹ ಆದ ನಂತರ ವಿವಾಹದ ಸಂದರ್ಭದಲ್ಲಿ ಮಾಂಗಲ್ಯ ಸರವನ್ನು ಕಟ್ತಾರೆ. ಮಾಂಗಲ್ಯ ಸರ ಹೇಗಿರುತ್ತೆ ಅಂತಂದರೆ, ತಾಳಿಯ ಆಚೆ ಈಚೆ ಮೊದಲು ಹವಳ ಬರುತ್ತೆ, ನಂತರ ಕರಿಮಣಿ ಬರುತ್ತೆ, ಆಮೇಲೆ ಚಿನ್ನದ ತಾಳಿ ಬರುತ್ತೆ, ನಂತರ ಮತ್ತೆ ಕರಿಮಣಿ ಬರುತ್ತೆ, ಆಮೇಲೆ ಹವಳ ಬರುತ್ತೆ. ಅಂದರೆ ಕುಜ, ಶನಿ, ಗುರು, ಶನಿ, ಕುಜ ಈ ರೀತಿಯಲ್ಲಿಯೇ ಮಾಂಗಲ್ಯ ಸರವನ್ನು ನಿರ್ಮಾಣ ಮಾಡ್ತಾರೆ. ಮೊದಲು ಆ ಕುಜ ಅಥವಾ ಶನಿ ನಮ್ಮ ಜಾತಕಕ್ಕೆ ನಮಗೆ ಯಾವುದೇ ತೊಂದರೆ ಕೊಡೋದು ಬೇಡ ಅಂಥೇಳಿ ನೀವು ದೂರ ಮಾಡ್ಕೊಂಡು ಬಿಡ್ತೀರಾ, ಪೂಜೆನೋ ಹೋಮನೋ ಹವನೋ ಮಾಡಿಕೊಂಡು. ಆನಂತರ ಮದುವೆಗೆ ಸಂದರ್ಭದಲ್ಲಿ ಗಂಡಿನ ಕಡೆಯಿಂದ ಇದೇ ಹವಳ, ಕರಿಮಣಿ, ಚಿನ್ನದ ತಾಳಿ ಮತ್ತು ಕರಿಮಣಿ ಹವಳಗಳನ್ನು ಪೋಣಿಸಿ ಮಾಂಗಲ್ಯ ಸರವನ್ನಾಗಿ ಮಾಡಿ ಹಾಕ್ಕೊಳ್ತೀರ. ಅಂದರೆ ಪುನಃ ಅಲ್ಲಿ ದಬ್ಬಿಬಿಟ್ಟು ಇಲ್ಲಿ ಮತ್ತೆ ಒಳಗೆ ಕರ್ಸ್ಕೊಂಡ್ರಿ ಅಂತ ಆಯಿತು. ಹಾಗಾದರೆ ಈಗ ಯಾಕೆ ಮಾಡಿದ್ರು? ಇವಾಗ ತೊಂದರೆ ಬರೋದಿಲ್ವಾ? ಮೊದಲು ಜಾತಕದಲ್ಲಿ ಕುಜದೋಷ ಇದೆ ಅಂತ ಹೇಳಿ ಅದನ್ನು ದೂರ ಮಾಡ್ಕೊಂಡ್ರಿ. ಮದುವೆಯ ಸಮಯದಲ್ಲಿ ಮಾಂಗಲ್ಯ ಸರದಲ್ಲಿ ಅದೇ ಹವಳ ಮತ್ತು ಕರಿಮಣಿಯನ್ನು ಸೇರಿಸಿ ತಾಳಿಯನ್ನಾಗಿ ಕಟ್ತಾ ಇದ್ರಿ, ಮತ್ತು ಇಲ್ಲಿ ಒಳಗೆ ತಗೊಂಡಂಗೆ ಆಯ್ತಲ್ವಾ? ಹಾಗಾದರೆ ಇದೆಷ್ಟು ಎಷ್ಟರ ಮಟ್ಟಿಗೆ ಸರಿ? ಹಾಗಾದರೆ ಆ ದೋಷ ಎಲ್ಲಿ ಹೋಯಿತು? ಕಳ್ಕೊಂಡು ದೋಷವನ್ನು ಮತ್ತೆ ಪುನಃ ತೆಗೆದುಕೊಂಡಾಗ ಆಯ್ತಲ್ವಾ? ಅದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದು ಈ ದೋಷ ಅಷ್ಟು ಕೆಲಸ ಮಾಡುವಂಥದ್ದಲ್ಲ. ಸುಮ್ಮನೆ ಭಯಭೀತರಾದವರಿಗೆ ನಿವಾರಣೆ ಮಾಡಿಕೊಳ್ಳಿಕ್ಕೆ ಒಂದು ಮಾರ್ಗವನ್ನು ತಿಳಿಸಿದ್ದಾರೆ. ಆ ರೀತಿಯಲ್ಲಿ ನೀವು ಭಯ ಪಡ್ತಾ ಇದ್ದೀರಾ. ದಯವಿಟ್ಟು ಯಾವುದೇ ಕಾರಣಕ್ಕೂ ಕುಜದೋಷ ಆಗಲಿ ಶನಿ ದೋಷ ಆಗಲಿ ದೋಷ ಅಂತ ಹೇಳಿ ಭಯ ಪಡುವಂತಹ ಅಗತ್ಯವೇ ಇಲ್ಲ. ಈಗ ಮಾಂಗಲ್ಯ ಸರದಲ್ಲಿ ಹವಳ ಮತ್ತು ಕರಿಮಣಿಯನ್ನು ಯಾಕಾಗಿ ಹಾಕ್ತಾರೆ? ನಾನು ಧಾರ್ಮಿಕ ಪದ್ಧತಿಯಿಂದ ಹೇಳ್ತಾ ಇಲ್ಲ, ವೈಜ್ಞಾನಿಕ ಪದ್ಧತಿಯಿಂದ ಹೇಳ್ತೀನಿ. ಧಾರ್ಮಿಕ ಪದ್ಧತಿಯಿಂದ ಹೇಳೋಕ್ಕಾದರೆ ಸಿಕ್ಕಾಪಟ್ಟೆ ಹೇಳ್ಬೋದು, ಆದರೆ ಅದರ ಸಹವಾಸಕ್ಕೆ ಈಗ ಸದ್ಯಕ್ಕೆ ಹೋಗೋದಿಲ್ಲ. ನಾನು ಇದನ್ನು ವೈಜ್ಞಾನಿಕವಾಗಿ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹವಳ ಅಂತಂದರೆ ಏನು? ಹವಳ ಅಂತಂದರೆ ಅದು ಕುಜನಿಗೆ ಸಂಬಂಧಪಟ್ಟದ್ದು, ಕುಜನ ಮಣಿ. ಆ ಮಣಿಯಲ್ಲಿರುವಂತಹ ಶಕ್ತಿ ರಕ್ತ ಸಂಚಾರವನ್ನು ಹೆಚ್ಚಿಗೆ ಮಾಡುತ್ತೆ ಮತ್ತು ದೇಹದಲ್ಲಿ ಶಕ್ತಿಯನ್ನು ಒದಗಿಸುತ್ತೆ, ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಮಧ್ಯದಲ್ಲಿ ಇರುವಂತಹ ಈ ಗುರು, ಅದು ಗುರು ಅಂತಂದರೆ ಜೀವಕಾರಕ, ಅಂದರೆ ನಾವು ಆಡುವ ಉಸಿರು, ಉಸಿರನ್ನು ಪ್ರತಿನಿಧಿಸುತ್ತೆ ಗುರು. ಹಾಗೆ ಕರಿಮಣಿ, ಕರಿಮಣಿ ಅಂದರೆ ಅದು ಶನಿಗೆ ಸಂಬಂಧಿಸಿದ್ದು. ಶನಿ ಆಯಸ್ಸು ಕಾರಕ, ಹಾಗೆ ದೃಷ್ಟಿನಾಶಕ ಕೂಡ. ದೃಷ್ಟಿ ಬೀಳೋದನ್ನು ತಡೆಗಟ್ಟುವಂಥದ್ದು ಕರಿಮಣಿಯ ಶಕ್ತಿ. ನೀವು ನೋಡಿರ್ಬೋದು, ಹುಟ್ಟಿದಂತಹ ಮಕ್ಕಳಿಗೆ ಸುಮಾರು ಅಷ್ಟು ವರ್ಷಗಳ ತನಕ, ಕೆಲವು ವರ್ಷಗಳ ತನಕ ಕೈಗೆ ಆಗಲಿ, ಕೊರಳಿಗಾಗಲಿ, ಕಾಲಿಗಾಗಲಿ ಕರಿಮಣಿ ಮತ್ತು ಹರಳು ಇರುವಂತಹ ಕೈಬಳೆ, ಕಡಗ ಅಥವಾ ಕಾಲಿಗೆ ಒಂದು ರೀತಿ ಗೆಜ್ಜೆ ರೀತಿಯಲ್ಲಿ ಆ ಮಣಿಗಳನ್ನು ಸೇರಿಸಿ ಕಟ್ತಾರೆ. ಅದರ ಕಾರಣ ಇಷ್ಟೇ, ದೃಷ್ಟಿ ದೋಷ ನಿವಾರಣೆಯಾಗಲಿ ಅಂತೇಳಿ, ಯಾವುದೇ ರೀತಿಯ ದೃಷ್ಟಿ ಬೀಳಬಾರದು ಅಂತೇಳಿ. ಹಾಗಾದರೆ ಆ ದೃಷ್ಟಿ ದೋಷವನ್ನು ತಡೆಗಟ್ಟಲಿಕ್ಕೆ ಇರುವಂಥ ಶಕ್ತಿ ಯಾವುದು? ಹವಳ ಮತ್ತು ಕರಿಮಣಿಗೆ. ಇವೆರಡಕ್ಕೂ ಆ ರೀತಿಯ ಶಕ್ತಿ ಇರೋದ್ರಿಂದ ಅದನ್ನು ಉಪಯೋಗಿಸ್ತಾರೆ. ಈಗ ಹೆಣ್ಣಿಗೆ ಮಾಂಗಲ್ಯ ಸರದಲ್ಲಿ ಯಾಕೆ ಉಪಯೋಗಿಸ್ತಾರೆ ಅಂತಂದರೆ, ಗಂಡಸು ಯಾವಾಗಲೂ ಪ್ರಬಲನಾಗಿರ್ತಾನೆ, ಹೆಂಗಸು ದುರ್ಬಲನಾಗಿರ್ತಾಳೆ. ಇವರಿಬ್ಬರನ್ನು ಸಮ ಮಾಡಬೇಕು ಅಂತಂದರೆ ಹೇಗೆ ಮಾಡಬೇಕು? ಹಿಂದೆ ಒಂದು ರೀತಿ ಗಾದೆ ಇತ್ತು, ಒಂದು ರೀತಿ ಮಾತಿತ್ತು. ಎರಡು ಮರಗಳನ್ನು ನೆಟ್ಟಿರ್ತಾರೆ ಅಂತೆ, ತೆಂಗಿನ ಮರಗಳನ್ನ. ಒಂದು ಮರ ಉದ್ದ ಬೆಳೆದಿರುತ್ತೆ, ಇನ್ನೊಂದು ಮರ ಚಿಕ್ಕದಾಗಿರುತ್ತೆ. ಇವೆರಡನ್ನೂ ಸಮ ಮಾಡಬೇಕು ಅಂತ ಹೇಳಿ ಉದ್ದನ ಮರನ ಕಟ್ ಮಾಡಿ ಆ ಸಣ್ಣ ಮರಕ್ಕೆ ಅವಾಗ ಸಮ ಆಯಿತು ಅಂತ ಹೇಳಿ ಹೇಳ್ತಾರಲ್ಲ, ಆ ರೀತಿ ಮಾಡ್ಲಿಕ್ಕೆ ಹೋದರೆ ಎಲ್ಲ ಎಡವಟ್ಟಾಗುತ್ತೆ. ಹಾಗಲ್ಲ, ಸಣ್ಣ ಮರವನ್ನು ದೊಡ್ಡದು ಮಾಡಬೇಕು, ಅದಕ್ಕೂ ಬಲಶಾಲಿ ಮಾಡಬೇಕು. ಆ ಕಾರಣಕ್ಕೆ ಹೆಂಗಸಿಗೆ ಗಂಡಸಿನ ಒತ್ತಡವನ್ನು ತಡ್ಕೋಬೇಕು ಮತ್ತು ಶಕ್ತಿಯುತವಾಗಿ ಇರಬೇಕು ಅನ್ನೋ ಕಾರಣಕ್ಕೆ ರಕ್ತ ಸಂಚಾರ ಹೆಚ್ಚಾಗಿರಲಿ, ಉಸಿರಾಟ ಸರಿಯಾಗಿ ಇರಲಿ, ಸಮ ಪ್ರಮಾಣದಲ್ಲಿರಲಿ, ಅದರಲ್ಲಿ ಆಯಸ್ಸು ಹೆಚ್ಚಾಗುತ್ತೆ ಮತ್ತು ದೃಷ್ಟಿ ಕೂಡ ನಾಶ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಹವಳ ಮತ್ತು ಕರಿಮಣಿಯನ್ನು ಚಿನ್ನದ ತಾಳಿ ಅಥವಾ ಅರಿಶಿಣದ ಕೊಂಬು ಎರಡೂ ಒಂದೇ ಆಗುತ್ತೆ. ಚಿನ್ನದ ತಾಳಿ ಇಲ್ಲದೆ ಇದ್ದರೆ ಅರಿಶಿಣದ ಕೊಂಬು, ಅದು ಗುರುಗ್ರಹಕ್ಕೆ ಕಾರಕ ಆಗಿರೋದ್ರಿಂದ, ಗುರುಗ್ರಹದ ಮಣಿ ಆಗಿರೋದ್ರಿಂದ, ರತ್ನವಾಗಿರೋದ್ರಿಂದ ಅದನ್ನು ಮಧ್ಯದಲ್ಲಿ ಬಳಸಿ ಅದರ ಆಚೀಚೆ ಹವಳ ಮತ್ತು ಕರಿಮಣಿಯನ್ನು ಜೋಡಿಸ್ತಾರೆ. ಆಗ ಆ ಹೆಣ್ಣು ಗಂಡಿಗೆ ಸಮಬಲವಾಗಿ ತನ್ನ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾಳೆ. ಹೀಗೆ ಒಳ್ಳೆಯ ರೀತಿಯ ಸಂಸಾರ ಇದೆ ಅಂದಾಗ ಅದಕ್ಕೆ ದೃಷ್ಟಿ ಕೂಡ ತಾಗಬಾರದು ಅನ್ನೋದು ಅದು ಒಂದು ಉದ್ದೇಶ. ಅದಕ್ಕಾಗಿ ಈ ಹವಳ ಮತ್ತು ಕರಿಮಣಿಯನ್ನು ಆ ತಾಳಿಯ ಜೊತೆಗೆ ಸೇರಿಸ್ತಾರೆ. ಇದು ವೈಜ್ಞಾನಿಕವಾದಂತಹ ಕಾರಣ. ಹೆಂಗಸು ಕೂಡ ಪ್ರಬಲಳಾಗ್ತಾಳೆ, ಅಂದರೆ ರಕ್ತ ಸಂಚಾರ ಹೆಚ್ಚಿಗೆ ಆಗುತ್ತೆ, ಉಸಿರಾಟ ಸಮ ಪ್ರಮಾಣದಲ್ಲಿರುತ್ತೆ, ಆಯಸ್ಸು ವೃದ್ಧಿಯಾಗುತ್ತೆ, ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಅದೇ ಕಾರಣಕ್ಕೆ ತಾಳಿಯ ಆಚೆ ಈಚೆ ಹವಳ ಮತ್ತು ಕರಿಮಣಿಗಳನ್ನು ಪೋಣಿಸಿ ಅದನ್ನು ಮಾಂಗಲ್ಯ ಸರ ಅಂತ ಹೇಳಿ ಮಾಡಿ ವೈಜ್ಞಾನಿಕವಾಗಿ ನಮಗೆ ಮಹಾಪುರುಷರು, ಮೂಲ ಪುರುಷರು ಈ ಸಂಪ್ರದಾಯವನ್ನು ಜಗತ್ತಿಗೆ ಸಾರಿದ್ದಾರೆ. ಈ ರೀತಿಯಲ್ಲಿ ಮಾಂಗಲ್ಯ ಸರವನ್ನು ನಾವು ಉಪಯೋಗಿಸ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.